ಶ್ರೀ ಗುರುಭ್ಯೋ ನಮಃ. ಶ್ರೀಮನ್ಮಹಾಗಣಾಧಿಪತಯೇ ನಮಃ. ಎನ್ನ ಅಧ್ಯಾತ್ಮ ಬಂಧುಗಳೇ, ಸಂತ ಶಿಶುನಾಳ ಶರೀಫ ಶಿವಯೋಗಿಗಳು ಬರೆದಂತಹ ಸಾವಿರಾರು ಪದಪದ್ಯಗಳನ್ನು ಇಂದಿಗೂ ಸಹಿತ ಕನ್ನಡ ನಾಡಿನ ತುಂಬ ಪ್ರತಿಯೊಂದು ಹಳ್ಳಿ ಹಳ್ಳಿಯಲ್ಲಿಯೂ ಸಹಿತ ಆ ದೇವಸ್ಥಾನದೊಳಗ ಭಜನಾ ಸಂಘಗಳೊಳಗ ಬಹಳಷ್ಟು ಜನ ಆ ಒಂದು ಶರೀಫಜ್ಜನ ಪದ್ಯಗಳನ್ನು ಹಾಡ್ತಾ ಇದ್ರು. ಅದರಿಂದ ಬರ್ತಕ್ಕಂತಹ ಒಂದು ನೆಮ್ಮದಿ ಆನಂದವನ್ನು ಅನುಭವಿಸ್ತಾ ಇದ್ರು. ಭಗವಂತನ ಗುರುವಿನ ಕೃಪೆಯನ್ನು ಪಡಿತಾ ಇದ್ರು. ಹೀಗೆ ಬಹಳಷ್ಟು ಪದಪದ್ಯಗಳನ್ನು ಇಂದಿಗೂ ಸಹಿತ ಆ ಎಲ್ಲ ಹಳ್ಳಿಯ ಜನರು ಏನ್ ಮಾಡ್ತಾರಂದ್ರ ಕಂಠಸ್ಥ ಮಾಡಿಕೊಂಡು ನಿರರ್ಗಳವಾಗಿ ಪದ್ಯವನ್ನು ಹಾಡ್ತಾರೆ. ಇಂತಹ ಪದ್ಯಗಳಲ್ಲಿ ಬಹಳ ಒಂದು ಸುಂದರವಾದಂತಹ ಪ್ರಸಿದ್ಧವಾದ ಸಂತ ಶಿಶುನಾಳ ಶರೀಫ ಶಿವಯೋಗಿಗಳ ಬರೆದ ಪದ್ಯವನ್ನ ಇಂದು ಯಥಾಮತಿಗೆ ತೋಚಿಸಿದಷ್ಟು ವಿವೇಚನೆ ಮಾಡೋಣ. ಎಂತು ಮರಿಯಲವ್ವ ಇವನ ಶಾಂತಗುಣದ ಶರೀಫನ ಅಂತರಂಗದಲ್ಲಿ ಬಂದು ಚಿಂತೆ ದೂರ ಮಾಡಿದನವ್ವ ಅಂಥೇಳಿ ಒಂದು ಪದ್ಯವನ್ನ ಬಹಳ ಸುಂದರವಾಗಿ ಶರೀಫಜ್ಜವರು ಬರೆದಿದ್ದಾರೆ. ಇಲ್ಲಿ ಯಾರ ಬಗ್ಗೆ ಬರ್ದಾರಂತಂದ್ರ ಗುರುವನ್ನ ಕುರಿತು, ಗುರುವಿನ ಒಂದು ಮಹಿಮೆಯನ್ನ ಕುರಿತು ಈ ಒಂದು ಪದ್ಯವನ್ನ ಬರೆದಾರ. ಹೆಂಗ್ ಮರಿಬೇಕು ನಾನು ಜೀವನದೊಳಗ ಮರುವು ಅಂತಕ್ಕಂಥದ್ದು ಬಹಳ ವಿಶಿಷ್ಟವಾದಂತಹ ಒಂದು ವರ. ಪರಮಾತ್ಮ ಕೊಟ್ಟಂತ ವರ ಯಾವುದು ಅಂತಂದ್ರೆ ಮರೆವು ಅಂತಕ್ಕಂಥದ್ದು. ಆ ಮರಿವು ಇರದೇ ಇದ್ದಿದ್ರ ಎಷ್ಟೋ ಮಂದಿ ಹುಟ್ಟಿದ ಒಂದು ಹತ್ತು ಹದಿನೈದು ವರ್ಷಕ್ಕನ ಸತ್ತು ಹೋಗ್ತಾ ಇದ್ರು. ಯಾಕಂದ್ರ ಆ ಆದಂತಹ ಕಹಿ ಘಟನೆಗಳನ್ನ ಅನುಭವಗಳನ್ನ ಹೆಂಗ್ ಮನುಷ್ಯ ಮರೆದುಕೊಂತ ಮರ್ಕೊಂತ ಬರ್ತಾನಲ್ಲ, ಹಂಗ ಅವನ ಆಯುಷ್ಯವನ್ನ ಪೂರ್ಣ ಮಾಡ್ಕೊಂತ ಹೋಗ್ತಾನ ಅಂತಕ್ಕಂಥದ್ದು. ಯಾರಿಗೆ ಮರುವಿರುವುದಿಲ್ಲಲ್ಲ ಅವರಿಗೆ ಹುಚ್ಚು ಸೇರ್ತತಿ, ಅವರಿಗೆ ನಿದ್ರಾಹೀನತೆ ರೋಗ ಕಾಡ್ತತಿ, ಅವ್ರ ತಲಿ ಏನಾಕತ್ತಂದ್ರ ಭ್ರಮಣೆಗೊಳ್ತಾ ಐತಿ ಅಂತ. ಆದ್ದರಿಂದ ಪರಮಾತ್ಮ ಈ ಮನುಷ್ಯ ಜೀವಿಗೆ ಕೊಟ್ಟಿರ್ತಕ್ಕಂಥ ವರಗಳೊಳಗ ಆ ಮರುವು ಅಂತಕ್ಕಂಥದ್ದು ಸಹಿತ ಬಹಳ ಮುಖ್ಯವಾದಂಥದ್ದು. ಅದಕ್ಕೆ ಅವಾಗ ಏನಾದ್ರೂ ಕಹಿ ಘಟನೆಗಳಾದ್ರ ಅದನ್ನ ಮಲಗಿದಂತಹ ಸಂದರ್ಭದೊಳಗ ಏನ್ ಮಾಡ್ತಾನಪ್ಪ ಅಂದ್ರ ಮರೆತು ನಿದ್ದೆಯನ್ನ ಮಾಡ್ತಾನ. ಅದಕ್ಕ ಆ ಜನನದ ಜೊತೆ ಮರಣವನ್ನ ಹೆಂಗ ಹಾಕ್ಯಾನಲ್ಲ ಹಂಗ ಆ ಕಹಿ ಘಟನೆಗಳ ಜೊತೆ ಆ ಒಂದು ಮರಿವನ್ನು ಸಹಿತ ಪರಮಾತ್ಮ ವರವನ್ನಾಗಿ ಕೊಟ್ಟಿದ್ದಾನ. ಅದಕ್ಕೆ ಶರೀಫಜ್ಜ ಅಂತಾನ, ನಾನು ಏನಾರ ಮರಿವಲ್ನ್ಯಾಕ ಎಂತಾರನ್ನ ಮರಿಬಾರ್ದು ಅಂತಾರ ಅಂದ್ರ ಅಂತರಂಗದಲ್ಲೇ ಬಂದು ಚಿಂತೆ ದೂರ ಮಾಡಿದವನ, ನನ್ನ ಜನ್ಮಕ್ಕೆ ಹತ್ತಿದಂತ ನನ್ನ ಒಂದು ಪ್ರಾರಬ್ಧಕ್ಕೆ ಹತ್ತಿದಂತ ಒಂದು ಚಿಂತೆ ದೂರ ಮಾಡಿರ್ತಕ್ಕಂಥ ಆ ಗುರುವನ್ನ ನಾನು ಎಂದು ಮರಿಲಾರ್ದಂತ ಒಂದು ವರವನ್ನ ಕೊಡು ಅಂತ ಹೇಳಿ ಆ ಗುರುವನ್ನ ಬೇಡ್ಕೊಂತಾರ. ಕಾಲಕರ್ಮವ ಗೆದ್ದು ಲೀಲೆಯಾಡಿದವನ, ಕಾಲಕರ್ಮವ ಗೆದ್ದು ಲೀಲೆಯಾಡಿದನೆ, ಮೇಲುಗಿರಿಯ ಮೇಲಕ್ಕೆ ಹತ್ತಿ ಅಲಕ್ಕೆನೆ ಹಾರಿದನೆ ಅಂತ ಹೇಳಿ ಈ ಒಂದು ನುಡಿಯೊಳಗ ಶರೀಫಜ್ಜವ್ರು ಏನ್ ಮಾಡ್ತಾರಂದ್ರ ಆ ಯೋಗದ ಎಲ್ಲ ಒಂದು ಪರಿಭಾಷೆಯನ್ನ ತಮ್ಮ ಪದ್ಯದೊಳಗೆ ಬರೀತಾರ. ಯಾರಿಗೆ ಕಾಲವನ್ನ ಕರ್ಮವನ್ನ ಗೆಲ್ಲುವಂತ ಶಕ್ತಿ ಇರ್ತತಂದ್ರ ಯಾರು ತಮ್ಮ ಕುಂಡಲಿಯನ್ನ ಜಾಗೃತ ಮಾಡಿಕೊಂಡಿರ್ತಾರ, ಯಾರು ತಮ್ಮ ಒಂದು ಯೋಗ ಸಾಧನೆಯ ಮುಖಾಂತರ, ಆ ಒಂದು ತಂತ್ರ ಸಾಧನೆಯ ಮುಖಾಂತರ ತಮ್ಮ ಒಂದು ಕುಂಡಲಿಯನ್ನ ಜಾಗೃತ ಜಾಗೃತ ಮಾಡಿ ಆ ಒಂದು ಕುಂಡಲಿನಿಯ ಒಂದು ಸಹಸ್ರಾರ ಚಕ್ರದ ಮೂಲಕ ಆ ಒಂದು ಇಹಲೋಕವನ್ನ ಬಿಟ್ಟು ಹೋಗ್ತಕ್ಕಂಥ ಶಕ್ತಿಯನ್ನು ಪಡೆದಿರ್ತಾರಲ್ಲ, ಅಂಥವರಿಗೆ ಮಾತ್ರ ಏನಾಗೋದಿಲ್ಲ ಅಂದ್ರ ಈ ನಮಗ ಆಗುವಂಥ ಆಯುಷ್ಯ ಆಗಲಿ, ನಮಗ ಕಾಡ್ತಕ್ಕಂಥ ಪ್ರಾರಬ್ಧ ಸಂಚಿತ ಆಗಾಮಿ ಅಂತಕ್ಕಂಥ ಈ ತ್ರಿಕರ್ಮಗಳು ಯಾವೂ ಸಹಿತ ಅಂತಹ ಯೋಗಿಗಳಿಗೆ ಮುಟ್ಟುವುದಿಲ್ಲ ಅಂತ ಹೇಳಿ ಶರೀಫಜ್ಜವರು ಬರೀತಾರ. ಅಂದ್ರೆ ಇದರ ಅರ್ಥ ಏನಪ್ಪಾ ಅಂದ್ರ ಕುಂಡಲಿ ಜಾಗೃತ ಆದವರಿಗೆ ಈ ಗ್ರಹಗಳ ಕುಂಡಲಿ ಏನು ತೊಂದರೆಯನ್ನು ಕೊಡುವುದಿಲ್ಲ ಅಂತಕ್ಕಂಥದ್ದು. ಅದಕ್ಕ ನನ್ನ ಗುರು ಎಂಥವದಾನಂತಂದ್ರ ಈ ಕಾಲವನ್ನ, ಕಾಲ ಅಂದ್ರ ಸಾವು, ಕಾಲ ಅಂದ್ರ ಆಯುಷ್ಯ ಅಂತ ಬರ್ತೈತಿ. ಈ ಕಾಲ ಅಂತಂದ್ರ ಕಪ್ಪು ಕರಾಳ ಅಂತ ಹೇಳಿ ಬರ್ತೈತಿ. ಜಗತ್ತಿನೊಳಗ ಕರಾಳ ರೂಪದೊಳಗೆ ಇರುವಂಥದ್ದು ಬರುವಂಥದ್ದು ಯಾವುದು ಅಂತಂದ್ರ ಸಾವು. ಅದಕ್ಕ ಆ ಒಂದು ಪರಮಾತ್ಮನ ರೂಪದೊಳಗ ಅತ್ಯಂತ ವಿಕರಾಳವಾದ ರೂಪ ಯಾವುದು ಅಂತಂದ್ರೆ ಸಹಿತ ಆ ಕಾಲಭೈರವನ ರೂಪ, ಆ ಒಂದು ಕರಿಯ ಒಂದು ರೂಪ ಅಂತ ಹೇಳಿ ಇಲ್ಲಿ ಶಾಸ್ತ್ರದೊಳಗೆ ಬರೀತಾರ. ಅದಕ್ಕ ಆ ಒಂದು ಆಯುಷ್ಯದ ಒಂದು ಆ ಯಮನನ್ನ ಗೆದ್ದಂತವ, ಕರ್ಮವನ್ನ ಗೆದ್ದಂತವ, ಇಂಥವ ಏನ್ ಮಾಡಿದ ಅಂದ್ರ ಲೀಲೆಯನ್ನ ಮಾಡಿದ. ಎಂತ ಲೀಲೆ ಮಾಡಿದ ಅಂದ್ರ ಮೇಲುಗಿರಿಯ ಮೇಲಕ್ಕೆ ಹತ್ತಿ ಅಲಕ್ಕನೆ ಹಾರಿದನೆವ. ಇಲ್ಲಿ ಗಿರಿ ಅಂತಂದ್ರ ಆ ತೆಲಿ ಅಂತ ಹೇಳಿ ಕರಿತೀವಿ. ಮನುಷ್ಯನ ತೆಲಿಗೆ ಏನಂತ ಕರೀತಾರ ಅಂದ್ರೆ ಶಾಸ್ತ್ರದೊಳಗ ಪರ್ವತ ಅಂತ ಹೇಳಿ ಕರೀತಾರ, ರಜತಾದ್ರಿ ಅಂತ ಹೇಳಿ ಕರೀತಾರ, ಆ ಒಂದು ಮೇಲುಗಿರಿ ಅಂತ ಹೇಳಿ ಕರೀತಾರ. ಈ ಮೇಲುಗಿರಿಯಲ್ಲಿ ಮನುಷ್ಯನ ನೆತ್ತಿಯ ಸುಳಿ ಇರ್ತತಲ್ಲ, ಅಲ್ಲಿ ಏನಿರ್ತತಂದ್ರ ಸಹಸ್ರಾರ ಒಂದು ಚಕ್ರ ಇರ್ತತಿ. ಆ ಮೇಲುಗಿರಿಯ ಒಂದು ಆ ಮನುಷ್ಯನ ನೆತ್ತಿಯ ಸುಳಿಯೊಳಗಿರ್ತಕ್ಕಂಥ ಆ ಸಹಸ್ರಾರ ಚಕ್ರ ಒಡೆದಪ್ಪ ಅಂತಂದ್ರೆ ಮುಂದವ ಏನ್ ಮಾಡ್ತಾನಂದ್ರ ಯೋಗದ ಒಂದು ತುರ್ಯಾತೀತ ಅವಸ್ಥೆಯನ್ನ ಅನುಭವಿಸ್ತಾನ ಅಂತಕ್ಕಂಥದ್ದು. ಅದಕ್ಕೆ ಕಾಲಕರ್ಮ ಗೆದ್ದಂತ ನನ್ನ ಗುರು ಏನ್ ಮಾಡಿದ ಅಂದ್ರ ಪ್ರತಿನಿತ್ಯ ಕುಂಡಲಿಯ ಜೊತೆಗೆ ಆಟ ಆಡುವಂತವಾಗ್ಯಾನ, ಅಂದ್ರ ಮಹಾನ್ ಸಾಧಕನಾಗಿದ್ದಾನ ನನ್ನ ಗುರು ಅಂತಕ್ಕಂಥದ್ದನ್ನ ಹೇಳ್ತಾರ. ಜನನ ಮರಣವ ಗೆದ್ದು ತಾನು ಶಿವಲೋಕ ಕಂಡನೆ. ಆ ಯಾರು ಕುಂಡಲಿಯನ್ನ ಜಾಗೃತ ಮಾಡ್ಕೊಂಡಿರ್ತಾರಲ್ಲ ಅವರಿಗೆ ಎಲ್ಲ ಆ ಹದಿನಾಲ್ಕು ಲೋಕಗಳ ದರ್ಶನ ಮಾಡ್ತಕ್ಕಂಥ ಶಕ್ತಿ, ಹದಿನಾಲ್ಕು ಲೋಕಗಳೊಳಗ ಸಂಚಾರವನ್ನು ಮಾಡ್ತಕ್ಕಂಥ ಶಕ್ತಿ ಬರ್ತತಿ. ಜನನ ಮರಣ ಗೆದ್ದು ತಾನು ಶಿವಲೋಕ ಕಂಡವನ ಭುವನದೊಳು ಶಿಶುವಿನಾಳ ದೀಶನು ಹಾಡಿದನ ಅಂಥೇಳಿ ಶರೀಫಜ್ಜವರು ಬರೀತಾರ. ಅದಕ್ಕೆ ಇಂತಹ ಗುರುವನ್ನ ನಾನು ಪಡ್ಕೊಂಡನಲ್ಲ, ಅಂತ ಗುರು ನನ್ನ ಜನ್ಮ ಜನ್ಮದ ಪೂರ್ತಿಗೂ ಸಹಿತ ನಾನು ಅವರನ್ನ ಮರೀಬಾರದು, ಆ ಮರೆಯದಂಥ ಶಕ್ತಿಯನ್ನು ಕೊಡಪ್ಪ ಪರಮಾತ್ಮ ಅಂಥೇಳಿ ಬೇಡ್ಕೋತಾರ ಅಂತಕ್ಕಂಥ ಒಂದು ಪದ್ಯವನ್ನ ಬಹಳ ಸುಂದರವಾಗಿ ಬರೆದಿದ್ದಾರೆ. ಈ ಪದ್ಯವನ್ನ ಎಲ್ಲಾ ಭಜನಾ ಸಂಘದವರು ಸಹಿತ ಕನ್ನಡ ನಾಡಿನ ಉದ್ದಗಲಕ್ಕೂ ಸಹಿತ ಆ ಹಾಡುವಂತಹ ಜನ ಜನಿತವಾದಂತಹ ಈ ಒಂದು ಪದ್ಯ. ಆದ್ದರಿಂದ ಈ ಒಂದು ಪದ್ಯದೊಳಗೆ ಗುರುವಿನ ನುಡಿಗಳನ್ನ ಬಹಳ ಸುಂದರವಾಗಿ ಬರೆದಿದ್ದಾರೆ. ಹೀಗೆ ನಾವು ಗುರುವಿನ ನುಡಿಗಳನ್ನು ಕೇಳಿ ಸದಾಕಾಲ ನಾವು ಸಹಿತ ಆ ಒಂದು ಗುರುವಿನ ನುಡಿಯನ್ನ ಕೇಳ್ತಾ ನಾವು ಮುಕ್ತರಾಗೋಣ ಅಂತಕ್ಕಂಥ ಮಾತನ್ನ ಹೇಳ್ತಾ ಈ ನುಡಿಗಳನ್ನ ಗುರುವಿನ ಪಾದಕ್ಕೆ ಸಮರ್ಪಣೆ ಮಾಡ್ತಾ ಇದ್ದೇನೆ.